ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರಬೇಕು, ಆರೋಗ್ಯದಿಂದಿರಿ ಎಲ್ಲರೂ. ನಿಮಗೆ ಆರೋಗ್ಯ ಭಾಗ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ ಬಂದುಬಿಟ್ಟು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ ಇದು ಹಣ್ಣು ಮೆಣಸಿನಕಾಯಿನ ಬೆಳ್ಳುಳ್ಳಿ ಚಟ್ನಿ. ಹಣ್ಣು ಮೆಣಸಿನ್ಕಾಯಿ ಇರ್ತಾವಲ್ಲ, ಹಣ್ಣು ಅರ್ಧವು ನಾವು ಮನೆಗೆ ತೊಗೊಂಡಾಗೂ ಒಂದೊಂದು ಹಣ್ಣಾಗಿರ್ತವೆ. ನಾವು ಅತಿ ಹೆಚ್ಚು ತೊಗೊಂಡಿರ್ತೀವ, ಅದರಲ್ಲಿ ಜಾಸ್ತಿ ಹಣ್ಣಾಗ್ಬಿಡ್ತವೆ. ಇನ್ನು ಗಿಡದಲ್ಲಿ ಹಣ್ಣಾಗಿರ್ತಾವಲ್ಲ, ಆ ಮೆಣಸಿನ್ಕಾಯಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಹಣ್ಣು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಚಟ್ನಿ ಅಂತ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಿ. ಆದರೆ ಮೊದಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಯಾರು ಮಾಡ್ತಿಲ್ಲ ಯಾಕೆ ಫ್ರೆಂಡ್ಸ್? ಯಾಕೆ ಕೋಪನ ಬೇಜಾರು ಮಾಡ್ಕೊಂಡು ಬೇಡ್ರಿ ಫ್ರೆಂಡ್ಸ್. ಹಾಗೆ ಹೊಟ್ಟೆ ಕಿಚ್ಚು ಇರಬಾರ್ದು ಫ್ರೆಂಡ್ಸ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಂತ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ಫ್ರೆಂಡ್ಸ್ ಮೊದಲಿಗೆ ನಾನು ನಿಮಗೆ ಒಂದು ವಿಷಯ ಹೇಳ್ತೀನಿ ಫ್ರೆಂಡ್ಸ್. ನಾನು ಇವತ್ತು ನಮ್ಮ ಮನೆ ಹತ್ರ ಕಡಾಯಿ ಮತ್ತು ರೊಟ್ಟಿ ಹೆಂಚು, ದೋಸೆ ಹೆಂಚು ಮತ್ತು ಈ ಥರ ಈ ಈಳ್ಗೆ ಮಣಿ ಎಲ್ಲ ಬಂದಿದ್ದು ಫ್ರೆಂಡ್ಸ್. ನಾನು ಇದನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಕೊಡ್ಬೋದು ಅಂತ ಕಮೆಂಟ್ ಮೂಲಕ ತಿಳಿಸಿ ಹೇಳಿ. ಇದನ್ನು ತೊಗೊಂಡೆ. ಮತ್ತು ನನಗೆ ಕಬ್ಬಿಣದ ಕಡಾಯಿ ಅಂತಂದರೆ ನಾನು ಯಾವುದಾದ್ರೂ ಆಯುರ್ವೇದಿಕ್ ಆಯಿಲ್ ಮಾಡ್ತಿರ್ತೀನಲ್ವಾ, ಅದು pain killer oil, hair oil ಇರ್ಬೋದು, ಈ ಮತ್ತು ಮೆಹಂದಿ ಕಲಸೋದು ಇರ್ಬೋದು, ಇದರಲ್ಲಿ ಕಬ್ಬಿಣದ ಕಡಾಯದಲ್ಲಿನೇ ಚೆನ್ನಾಗೆ. ಅದಕ್ಕೋಸ್ಕರ ನಾನು ಕಬ್ಬಿಣದ ಕಡಾಯಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಎಷ್ಟಿರ್ಬೋದು ಇವೆರಡು ಸೇರಿ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇದು ನಾನು ಕೊನೆ ಲಾಸ್ಟಿಗೆ ಇದ್ರದ್ದು ಎಷ್ಟು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ. ನಾನು ಮೊದಲುದು ಇದೇ ಟೈಪ್ ಇತ್ತು, ತೋರಿಸ್ತೀನಿ ಹಳೇದು ಫ್ರೆಂಡ್ಸ್. ಅದು ನೋಡಿ, ಇದು ಹಳೆ ಈಳ್ಗೆ ಮಣಿ. ಇದು ನಾನು ತೊಗೊಂಡು 16 ವರ್ಷ ಆಯಿತು. 16 ವರ್ಷ ನನಗೆ 16 ವರ್ಷ ಯಾವ ಇದ್ರ ಮೇಲೆ ಹೇಳ್ತೀರಂದ್ರೆ 16 ವರ್ಷ ಅಂತಂದರೆ ನನಗೆ ಕರೆಕ್ಟ್ ನೆನಪಿದೆ 16 ವರ್ಷ ಆಗಿರೋದು. ಅದಕ್ಕೆ ಹೋಗೋಕ್ಕೆ 16 ವರ್ಷ ಅಂತ ಹೇಳ್ತೀನಿ. ಇದು ಈ ಥರ ಇದೆ. ಇದು ಏನು ಮಾಡಿಲ್ಲ ಫ್ರೆಂಡ್ಸ್. ಇದು ಇಷ್ಟು ಇದ್ದಿದ್ದನ್ನ ನಾನು ಏನು ಅದನ್ನು ಇದನ್ನು ತಿಕ್ಕಬೇಕಷ್ಟೇ. ಇದು ಮತ್ತೆ ಮಳೆ ಹಾಕ್ಸೋದಾಗಲಿ ಏನೂ ಹಾಳಾಗಿಲ್ಲ. ಇದು ಒಂದು ಸ್ವಲ್ಪ ಈ ಸಾಣಿಗೆಯನ್ನು ಇಡ್ಸಿರ್ಬೋದಷ್ಟೇ, ಏನಂತಾರೆ ಅದಕ್ಕೆ, ಗೊತ್ತಿಲ್ಲ ಫ್ರೆಂಡ್ಸ್, ಏನೋ ಚೂಪ್ ಮಾಡೋದಲ್ಲ ಅದನ್ನು ಮಾಡಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಕೊರೀತಾರೆ ಅಂತ ಬೈಬೇಡ್ರಿ. ನಾನು ಬೆಳ್ಳುಳ್ಳಿ ಹಣ್ಣು ಮೆಣಸಿನ್ಕಾಯಿನ ಬೆಳ್ಳುಳ್ಳಿ ಚಟ್ನಿ ಯಾವ ರೀತಿ ಮಾಡ್ಬೋದು, ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬೇಜಾರು ಮಾಡ್ಕೊಳ್ಳಿ ಫ್ರೆಂಡ್ಸ್, ಮಾಡ್ಕೊಳ್ಬೇಡ್ರಿ, ಏಕೆಂದರೆ ನಾನು ತೊಗೊಂಡಿದ್ನಲ್ಲ ಅದಕ್ಕೆ ತೋರಿಸಿದೆ. ಓಕೆ ಫ್ರೆಂಡ್ಸ್, ಹಣ್ಣು ಮೆಣಸಿನ್ಕಾಯಿನ ಬೆಳ್ಳುಳ್ಳಿ ಚಟ್ನಿ ಯಾವ ರೀತಿ ಮಾಡ್ಬೋದು, ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನನಗೆ ಹಣ್ಣು ಮೆಣಸಿನ್ಕಾಯಿ ಇಷ್ಟೇ ಸಿಕ್ಕಿದ್ದು ಫ್ರೆಂಡ್ಸು. ನೀವು ಬೇಕಾದರೆ ಮಾರ್ಕೆಟಲ್ಲಿ ತೊಗೊಳ್ಬೋದು, ಇಲ್ಲಾಂದರೆ ಯಾರ್ದನ ಹೊಲ ಇದ್ರೇ ಗಿಡದಲ್ಲಿ ಇರ್ತವೆ, ಅವಾದ್ರೂ ತೊಗೊಳ್ಬೋದು. ಈ ಒಬ್ಬರು ಹೇಳ್ಕೊಟ್ಟಿದ್ರು ನನಗೆ, ಅರ್ಧ ಕೆ ಜಿದು ಹೇಳಿದ್ರು ಅವರು. ನನ್ನ ಹತ್ರ ಇವು 100 ಗ್ರಾಮ್ ಇರ್ಬೋದು ಮೋಸ್ಟ್ಲಿ, 100-150 ಗ್ರಾಮ್ ಬರ್ತವೆ ಫ್ರೆಂಡ್ಸ್. ಇದು ಮೊದಲಿಗೆ ತೊಳೆದು ತುಂಬಿನ ಬೆರಕೆಲ್ಲ ತೊಳೆದು ಆಮೇಲೆ ನಾವು ತುಂಬ ಬಿಡಿಸ್ಬೇಕು, ಒರೆಸ್ಬಿಟ್ಟು. ಇಷ್ಟಿದ್ದಾವೆ ಫ್ರೆಂಡ್ಸ್, ಇದಕ್ಕೂ ಚೆನ್ನಾಗಿರ್ತವೆ, ಆ ಥರದವು ತೊಗೊಳ್ಬೋದು. ನಾನು ಒಂದು ಅರ್ಧ ಟೇಬಲ್ ಸ್ಪೂನು ಸಾಸಿವೆ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, 1-1.5 ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ 4 ಜವಾರಿ ನಾಟಿ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟು ನಮಗೆ ಉಪ್ಪು ಎಷ್ಟು ಬೇಕಾಗುತ್ತೆ ಅನ್ನೋದು ಗೊತ್ತಾಗುತ್ತೆ ಫ್ರೆಂಡ್ಸ್. ಆಮೇಲೆ ಹಾಕ್ಕೊಂಡು ನೋಡಿ, ನಮಗೆ ಸಾಲ್ಟೇಜ್ ಬಂದರೆ ಹಾಕ್ಕೊಳ್ಬೋದು. ನಾನಿಷ್ಟು ತೊಗೊಂಡಿದ್ದೀನಿ ಸದ್ಯ. ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಬೆಲ್ಲ ಒಂದು 50 ಗ್ರಾಮ್ನಷ್ಟು ತೊಗೊಂಡಿದ್ದೀನಿ. ಅರ್ಧ ಕೆ ಜಿಗೆ ಅವ್ರು 150 ಗ್ರಾಮ್, 200 ಗ್ರಾಮ್, 250 ಗ್ರಾಮ್ ಹೇಳಿದ್ರು ಅಕ್ಕ. ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಜೀರಿಗೆ ತೊಗೊಂಡಿದ್ದೀನಿ, ಅರಿಶಿನ ಪುಡಿ 1/4 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಜೊತೆಗೆ ಹಿಂಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಮೊದಲಿಗೆ ಒಂದು ಕಡಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಈ ಥರ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಆಯಿಲ್ ಹಾಕಿ, ಜಾಸ್ತಿ ಇದು ಮೆಣಸಿನ್ಕಾಯಿ ಜಾಸ್ತಿ ಕಪ್ಪಾಗಂಗೆ ಹುರ್ಕೊಂಡ್ಬಾರ್ದು, ಹೇಳ್ಕೊಡ್ತೀನಿ ನಾನು. ಒಂದು ಸ್ವಲ್ಪ ಆಯಿಲ್ ಹಾಕಿ ಬೆಚ್ಚಗೆ ಮಾಡಬೇಕಷ್ಟೇ ಫ್ರೆಂಡ್ಸ್ ಇದನ್ನ. ಅಷ್ಟೇ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಇವು ಮೆತ್ತಗಾಗಬೇಕು, ಒಂದು ಸ್ವಲ್ಪ ಕಪ್ಪು ಚುಕ್ಕೆ ಬರಬಾರ್ದು ನೋಡು ಉರಿವಾಗ. ಒಂದು ಸ್ವಲ್ಪ ಹಿಂಗೆ ಬಾಡಿಸ್ಕೊಳ್ಬೇಕು ನಾವು. ಇದ್ರ ಮೇಲೆ ಕಪ್ಪು ಚುಕ್ಕೆ ಬರುತ್ತಲ್ಲ, ನಾವು ಎಣ್ಣೆಗೆ ಹುರಿಬೇಕಾದ್ರೆ ಆ ಟೈಪ್ ಬರಬಾರ್ದು, ನಿಮ್ಗೆಲ್ಲ ಗೊತ್ತಾಗುತ್ತೆ. ಒಂದು ಸ್ವಲ್ಪ ಮೆತ್ತಗಾಗಬೇಕಷ್ಟೆ, ಆದಮೇಲೆ ತಗೊಂಡ್ಬೇಡಿ. ಈಗ ಒಂದು ಸ್ವಲ್ಪ ಮೆತ್ತಗಾಗಿದೆ ಫ್ರೆಂಡ್ಸ್. ನಾನು ಈ ಜಾರೊಳಗೆ ಶಿಫ್ಟ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ನಾನು ಮರ್ತ್ಬಿಟ್ಟಿದ್ದೆ. ತದನಂತರ ಎಣ್ಣೆ ಆಯಿಲ್ ಹಾಕಿದ್ದೀನಿ. ಇದು ನೀವು ಹೇಳೋದು ಮರ್ತಿದ್ದೆ. ಇದು ಮೆಂತ್ಯ ಒಂದು 1/4 ಟೇಬಲ್ ಸ್ಪೂನು, ಇಲ್ಲ ಹಾಂ ಅಷ್ಟೇ, 1/4 ಟೇಬಲ್ ಸ್ಪೂನು ಇದನ್ನು ಹಾಕ್ಬಿಡೋಣ. ಸಾರಿ, ಉರಿ ಜಾಸ್ತಿ ಆಗಿದೆ. ಇದರೊಳಗೆ ನಾನು ಇದನ್ನು ಸೇರಿಸ್ಬಿಡೋಣ. ಇವಾಗ ಬೆಳ್ಳುಳ್ಳಿ, ಸಾರಿ, ಜೀರಿಗೆ ಸೇರಿಸಿದ್ದೀನಿ, ಹುಣಸೆಹಣ್ಣು ಸೇರಿಸಿದ್ದೀನಿ, ಬೆಳ್ಳುಳ್ಳಿ ಸೇರಿಸ್ಬಿಡೋಣ. ನೋಡಿ, ಇದೆಲ್ಲ ತುಂಬ ಬಿಸಿಯಾಗಿದೆ. ಅದರೊಳಗೇ ನಾನು ಈ ಥರ ಬಾಡಿಸ್ಕೊತೀನಿ ಫ್ರೆಂಡ್ಸ್. ಈ ಥರ ಇಷ್ಟು. ಮತ್ತು ಇದನ್ನು ಇದಕ್ಕೆ ಆದ ತಕ್ಷಣ ಒಂದು ಸ್ವಲ್ಪ ಇದು ಫ್ರೈ ಮಾಡ್ಕೊಳ್ಬೇಕಷ್ಟೆ. ಅದಕ್ಕೆ ಶಿಫ್ಟ್ ಮಾಡ್ಕೊಳೋಣ. ಇವಾಗ ನಾನು ಇದಕ್ಕೆ 1/4 ಟೇಬಲ್ ಸ್ಪೂನು ಅರಿಶಿನ ಸೇರಿಸ್ಕೊತಿದ್ದೀನಿ, ಹೇಳಿದ್ನಲ್ಲ ಅದು. ಮತ್ತು ಇದು ಸಾಸಿವೆ ನಾನು ಲಾಸ್ಟ್ಗೆ ಒಗ್ಗರಣೆ ಕೊಡೋದು ಹೇಳ್ತೀನಿ. ಮತ್ತು ಇದು ಬೆಲ್ಲ ಇಷ್ಟು 50 ಗ್ರಾಮ್ನಷ್ಟಿದೆ, ಇದು ಕುಟ್ಟಿ ಪುಡಿ ಮಾಡಾಕ್ಕೊತೀನಿ. ಇದು ಉಪ್ಪು ಮತ್ತು ಇದು ಪ್ಯಾನ್ ಒಳಗೆಲ್ಲ ಒಡ್ಡಿದ್ದೀನಲ್ಲ ಅದನ್ನು ಇದಕ್ಕೆ ಶಿಫ್ಟ್ ಮಾಡ್ಕೊತೀನಿ. ಒಂದು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದೀನಿ. ಓಕೆ, ಈಗ ಒಂದು ಸ್ವಲ್ಪ ಹಿಂಗು ಫ್ರೆಂಡ್ಸ್ ಇದರೊಳಗೆ ನಾನು ಹಾಕ್ತೀನಿ. ಡಬ್ಬಿ ಒಳಗೆ ಬರ್ತಾ ಇಲ್ಲ, ಒಂದು ಸ್ವಲ್ಪ ತಡೀರಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ಫ್ರೆಂಡ್ಸ್, ಹಿಂಗೆ ಹಾಕಿದ್ದೀನಿ. ಈಗ ನೋಡಿ, ಇದಕ್ಕೂ ಸ್ಪೂನ್ಗೂ ಅಂಟಿದೆ ನೋಡಿ ಫ್ರೆಂಡ್ಸ್. ಹಿಂಗೆ ಹಾಕಿ ಇದೇ ಥರ ಬಾಡಿಸ್ಬೇಕು. ಆಗಿದೆ ನೋಡಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಇದಕ್ಕೆ ನೀರು ಮುಟ್ಟಿಸಂಗಿಲ್ಲ, ಯಾಕಂದರೆ ಬೆಲ್ಲ ಎಲ್ಲ ಅದು ಇರುತ್ತಲ್ಲ, ಬೆಲ್ಲನೇ ನೀರು ಹೊಡೆದ್ಬಿಡುತ್ತೆ. ನಾವು ಮಿಕ್ಸಿ ಹಾಕುವಾಗ ಒಂದು ಸ್ವಲ್ಪ ಬಿಸಿ ಇರುತ್ತಲ್ಲ ಆಯಿಲು ಮತ್ತು ಬೆಲ್ಲ ಎಲ್ಲದು ಮಿಕ್ಸ್ ಆಗಿರುತ್ತಲ್ಲ, ಹಾಗಾಗಿ ನಾವು ಆಯಿಲು ಹಾಕಿರೋದಕ್ಕೋಸ್ಕರ ಸಾರಿ, ಇದು ನೀರು ಮುಟ್ಟಿಸ್ಬಾರ್ದು ಅಂತ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ಆಯಿಲ್ ಹಾಕೋಣ. ನಾನು ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು. ಮತ್ತು ಇವಾಗ ಸಾಸಿವೆ ಹಾಕೋಣ. ನೋಡಿ, ಸಾಸಿವೆ ಹಾಕೋಣ. ಇವಾಗ ಚಟಪಟ ಚಟಪಟ ಅಂತ ಒಂದು ಸ್ವಲ್ಪ ಇದಾಗಬೇಕು ನೋಡಿ, ಈ ಥರ ಸಿಡಿಬೇಕು. ನಮ್ಗೆ ಏನಾದ್ರೂ ಒಂದು ಸ್ವಲ್ಪ ಖಾರದ ಮೆಣಸಿನ್ಕಾಯಿ ಆದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಬೋದು, ಉಪ್ಪು ಹುಳಿ ಎಲ್ಲ ಮುಂದೆ ಮಾಡ್ಬೋದು ಫ್ರೆಂಡ್ಸ್. ಈಗ ಚಟಪಟ ಅಂತ ಸಿಡಿಯುತ್ತೆ, ಇವಾಗ ಹಾಕೋಣ.
ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ. ನಾವು ಒಂದು ಸ್ವಲ್ಪ ಜಾಸ್ತಿ ಹಣ್ಣಿರೋ ತೊಗೊಂಡ್ರೆ, ಗಿಡದಲ್ಲಿ ಹಣ್ಣಿರೋ ತೊಗೊಂಡ್ರೆ ಒಂದು ಸ್ವಲ್ಪ ಕಲರನ್ನು ಬರುತ್ತೆ. ಇದು ನಾನು ಬೆಲ್ಲ ಹುಣಸೆಹಣ್ಣು ಹಾಕಿರೋದಕ್ಕೋಸ್ಕರ ಈ ಥರ ಕಾಣುತ್ತೆ. ಒಂಥರ ಗಿಡದಲ್ಲೇ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡ್ರೆ ಕಲರ್ಫುಲ್ಲಾಗಿರುತ್ತೆ. ಇದು ಈ ಥರ ಇದೆ ನಾನು ಮಾಡಿರೋದು ನೋಡಿ ಫ್ರೆಂಡ್ಸ್. ಈ ಇದ್ದರೆ ಇದು ಒಂದು 5-6 ತಿಂಗಳು ಇಟ್ಟರು ಏನು ಕೆಡೋದಿಲ್ಲ. ಹಾಗೆ ಒಂದು ಗಾಜಿನ ಬಾಟಲಿಯಲ್ಲಿ ಶೇಖರಣೆ ಮಾಡಿಟ್ರೆ ನಮಗೆ ರೈಸ್ಗೂ ಮತ್ತು ಚಪಾತಿಗೂ ರೊಟ್ಟಿಗೂ ಮತ್ತು ದೋಸೆ ಮಾಡ್ತೀವಲ್ಲ ಅದಕ್ಕೂ ಎಲ್ಲದಕ್ಕೂ ಬರುತ್ತೆ ಅಂತ ಹೇಳ್ತಾ ಫ್ರೆಂಡ್ಸ್. ನಿಮಗೆ ಖಾರ ಅನಿಸಿದರೆ ಇನ್ನೊಂದು ಸ್ವಲ್ಪ ಹುಳಿ ಆ್ಯಡ್ ಮಾಡ್ಬೋದು, ಉಪ್ಪು ಆ್ಯಡ್ ಮಾಡ್ಬೋದು, ಮತ್ತು ಏನು ಉಪ್ಪು ಹುಳಿ ಬೆಲ್ಲ ಆ್ಯಡ್ ಮಾಡ್ಬೋದು. ನಾನೊಂದು ಸ್ವಲ್ಪ ಖಾರ ಅನಿಸ್ತು ಒಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿದ್ದೀನಿ. ಈಗ ಅದು ಕರಗುತ್ತೆ. ಈ ಥರ ಶೇಖರಣೆ ಮಾಡಿಟ್ಕೊಂಡ್ರೆ ನಮಗೆ ಬೇಗ ನಮಗೆ ಸಾಂಬಾರ್ಗೂ ಇಲ್ಲ ಅಂತಂದ್ರೂ ಈ ಥರ ಒಂದು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಹಾಕಿದರೆ ಸಾಕು, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತಾ ಇಲ್ಲೇ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.